ಒಂದು ಕೂತ್ಕೊಂಡು ಈ ರೀತಿ ಕೇಳೋದು ಭಾಳ ಕಷ್ಟ. ಆದರೂ ಮಧ್ಯಾಹ್ನವರೆಗೆ ನೀವು ಸಹಿಸ್ಕೋಬೇಕು. ಯಾಕಂದರೆ ಇದು ರಾಜ್ಯ ಮಟ್ಟದಲ್ಲಿ ಭಾಳ ನಾನು ಗಮನಿಸಿದೆ. ನೋಟಿಫಿಕೇಷನ್ ಆದಾಗಿನಿಂದ ನೋಟಿಫಿಕೇಷನ್ ಪೂರ್ತಿ ನಾನು ಓದಿದ್ದೀನಿ. ಆನಂತರ ಕೆಲವು ಅಬಕಾರಿ ಇಲಾಖೆ ಅಧಿಕಾರಿಗಳು ಮತ್ತು ನಮ್ಮ ಸೈಯದ್ ಅಫ್ರೀನ್ ಮೇಡಮ್ ಜೊತೆಲೂ ಕೂಡ ನಾನು ಚರ್ಚೆ ಮಾಡಿದ್ದೀನಿ. ನನಗೆ ಅನಿಸಿದೇನಪ್ಪ ಅಂತಂದರೆ, ಸರ್ಕಾರ ಬಹಳ ಸಮಯೋಚಿತವಾದಂಥ ಒಂದು ತೀರ್ಮಾನವನ್ನು ಮಾಡಿದೆ.
ಮಾನ್ಯ ಜಿಲ್ಲಾಧಿಕಾರಿಗಳು,
ಅದು ಬಹಳ ಮುಖ್ಯವಾದದ್ದು. ಇನ್ನೊಂದು, ಇಲಾಖೆ ಬಹಳ ಒಳ್ಳೆಯ ಒಂದು ಪ್ಲ್ಯಾನಿಂಗ್ ಮತ್ತು ಪ್ರಿಪರೇಷನ್ ಮಾಡಿದೆ ಅಂತ ನನಗೆ ಗೊತ್ತಾಗಿದೆ.
ಸಮಾರಂಭದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ನಮ್ಮ ಕೋಲಾರದ ಉಪಾಯುಕ್ತಗಳಾದಂಥ ನರೇಂದ್ರ ಕುಮಾರ್ ಅವರೇ ಹಾಗೂ ವಿಶೇಷವಾದಂಥ ಬಹಳ ಅರ್ಥಪೂರ್ಣವಾದಂಥ ಈ ಒಂದು ತರಬೇತಿ ಕಾರ್ಯಕ್ರಮ ಅಥವಾ ಕಾರ್ಯಾಗಾರಕ್ಕೆ ಅಭಿನಂದನೆಗಳು.
This is very important. ಯಾವುದೇ ಒಂದು ಹೊಸ ಒಂದು ವ್ಯವಸ್ಥೆಯನ್ನು ನಾವು ಆಡಳಿತ ಯಂತ್ರದಲ್ಲಿ ಜಾರಿಗೆ ತರುವ ಪೂರ್ವದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದು ತಯಾರಿ ಆಗಬೇಕು, ಒಂದು ಪ್ರಿಪೇರ್ನೆಸ್ ಅಂತ ಕರಿತೀವಿ. ಆ್ಯಂಡ್ this ಪ್ರಿಪೇರ್ನೆಸ್ ಎಷ್ಟು ಮಟ್ಟಿಗೆ ನಮ್ಮ ಅಬಕಾರಿ ಇಲಾಖೆಯವರು ಮಾಡಿದ್ದಾರೆ ಅಂದರೆ, ಈ ಟ್ರೈನಿಂಗಿಂದ ಒಳಗೊಂಡಂತೆ ನಮ್ಮ ಆಕ್ಷನನ್ನು ಸಂಪೂರ್ಣ ಶೆಡ್ಯೂಲ್ ಕೂಡ ಅವರು ವರ್ಕೌಟ್ ಮಾಡಿಬಿಟ್ಟಿದ್ದಾರೆ.
ಸಾಮಾನ್ಯವಾಗಿ
This is a very good development which I should appreciate all those who are at the top of the helm of affairs in the excise department. ಸಾಮಾನ್ಯವಾಗಿ ಈ ರೀತಿಯ ಪ್ರಿಪರೇಷನ್ನು ಬಹಳ ಮುಖ್ಯ. ಅದರ ಅಂಗವಾಗಿಯೇ ನಿಮ್ಮೊಂದಿಗೆ ಈ ಸಂವಾದ ನಡೀತಾ ಇರೋದು. ಹೊಸದಾಗಿ ಒಂದು ಈ ಹರಾಜು ಪ್ರಕ್ರಿಯೆನ ತಂದಾಗ ಯಾತಕ್ಕೆ ತರಬೇಕಾಯಿತು, ಅನಿವಾರ್ಯತೆ ಏನು, ಸರ್ಕಾರ ಯಾತಕ್ಕೆ ಮಾಡ್ತಾ ಇದೆ ಅನ್ನೋ ಪ್ರಶ್ನೆ ಬಂದಾಗ, ಒಂದು ದೃಷ್ಟಿಯಿಂದ ನಿಜ ಸರ್ಕಾರದ ಆದಾಯ ಜಾಸ್ತಿ ಆಗಬೇಕು ಅಂತ.
ಮಾನ್ಯ ಜಿಲ್ಲಾಧಿಕಾರಿಗಳು.
ಆದರೆ ಇಷ್ಟು ವರ್ಷಗಳಿಂದ ಇಷ್ಟೆಲ್ಲ ಲೈಸೆನ್ಸ್ಗಳು ಲ್ಯಾಪ್ಸ್ ಆಗಿತ್ತಲ್ಲ, ಡಿಫಂಕ್ಟ್ ಆಗಿತ್ತಲ್ಲ, ಡೆಡ್ ಆಗಿತ್ತಲ್ಲ, ಅದಕ್ಕೊಂದು ದಾರಿ ಬೇಕಲ್ಲ, ಅದಕ್ಕೊಂದು ಮುಕ್ತಿ ಕಾಣಿಸುವ ಉದ್ದೇಶದಿಂದ, ದೃಷ್ಟಿಯಿಂದ ಒಂದು.
ಸಮಾರಂಭದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ನಮ್ಮ ಕೋಲಾರದ ಉಪಾಯುಕ್ತಗಳಾದಂಥ ನರೇಂದ್ರ ಕುಮಾರ್ ಅವರೇ ಹಾಗೂ ವಿಶೇಷವಾದಂಥ ಬಹಳ ಅರ್ಥಪೂರ್ಣವಾದಂಥ ಈ ಒಂದು ತರಬೇತಿ ಕಾರ್ಯಕ್ರಮ ಅಥವಾ ಕಾರ್ಯಾಗಾರಕ್ಕೆ ಅಭಿನಂದನೆಗಳು.
ಇನ್ನೊಂದು, ಈಗ ಕಾಳ ಸರದಿನಲ್ಲಿ ಅಥವಾ ಅಡಲ್ಟ್ರೇಷನ್ಸು ಅಥವಾ ಬ್ಲ್ಯಾಕ್ ಅಲ್ಲಿ ಮಾರಾಟ ಮಾಡೋದು ನೀವು ಗಮನಿಸ್ತಾನೆ ಇರ್ತೀರಿ. ಅದನ್ನು ತಪ್ಪಿಸಬೇಕು. ಗ್ರಾಹಕರಿಗೆ ಮತ್ತು ಸನ್ನದ್ಧದಾರರಿಗೆ ಕಾನೂನುಬದ್ಧವಾಗಿ ಈ ಒಂದು ಹೊಸ ವ್ಯವಸ್ಥೆಯನ್ನು ಜಾರಿಗೆ ತಂದರೆ ಆ ವ್ಯವಸ್ಥೆಯ ಮೂಲಕ ಅರ್ಹರಿಗೆ ಕಾನೂನಿನ ಅನ್ವಯ ಅವರಿಗೆ ಏನು ಅವರಿಗೆ ಸಿಗಲಿಕ್ಕೆ ಸಾಧ್ಯವಿದೆಯೋ ಆ ಒಂದು ಸೌಲಭ್ಯ ಸಿಗಲಿಕ್ಕೆ ಆಗುತ್ತೆ ಅನ್ನೋ ಉದ್ದೇಶ.
ಸಾಮಾನ್ಯವಾಗಿ.